Hi, hello, welcome back to my YouTube channel. ಕೊಂತಮ್ಮನ ಪೂಜೆ ಅಂತ ಇದು ಹೆಸರು. ರಾಜಿಗೆ ಫಸ್ಟ್ ಟೈಮ್ ಇದು. ರಾಜ ಗೊತ್ತಿಲ್ವಂತೆ, ಕೇಳು ಇಲ್ವಂತೆ. ಇದು ನಮ್ಮ ಊರಲ್ಲಿ ಊರೊಳಗಡೆ ಮಾಡ್ತಿದ್ರು. ಅಂದರೆ ಕುಣ್ಕಲ್ಲು, ಅದು ದೇವ್ರ ಸಮಾನ ಅಲ್ವಾ? ಅದನ್ನಿಟ್ಟು ಸುತ್ತ ಒಂಥರ ಮಣ್ಣಲ್ಲಿ, ಕೆಮ್ಮಣ್ಣಲ್ಲಿ ಒಂಥರ ರೌಂಡ್ ಮಾಡಿ. ಮರ್ತೋಗ್ಬಿಟ್ಟೈತೆ ನನಗೂ. ಅವಾಗ ಚಿಕ್ಕವಳಿದ್ದಾಗ ನಾನು ಹೋಗ್ತಿದ್ದೆ ಊರೊಳಗಡೆ. ಆದರೆ ದೊಡ್ಡವಳಾದ್ಮೇಲೆ ಎಲ್ಲೂ ಹೋಗೋಕ್ಕಾಗಲ್ವಲ್ಲ, ಗೊತ್ತಿರಲಿಲ್ಲ. ಇವಾಗ ಯಾವ ರೀತಿ ಏನು ಅಂತ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ತಾರಸಿ ಗುಡಿಸಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅಲ್ಲಿ ಪೂಜೆ ಯಾವ ರೀತಿ ಮಾಡ್ತೀವಿ ಅಂತ ವಿಡಿಯೋದಲ್ಲಿ ತೋರಿಸ್ತೀವಿ.
ಪೂಜಾ, ಇದು ಯಾವುದು ಹಬ್ಬ ಇದು?
ಕೊಂತಮ್ಮ.
ಹಾಂ?
ಕೊಂತಮ್ಮ.
ಕೊಂತಮ್ಮ. ಏನು ಮಾಡ್ತಾಯಿದ್ದೀ?
ಎಲ್ಲ ಮಾಡ್ತಾ ಇದ್ದೀನಿ, ಎಣ್ಣೆ ತುಪ್ಪ ಮಾಡೋಕ್ಕೆ. ಕೈ ಮುಗಿ ಮಮ್ಮಿಗೆ. ಬೀಳ್ತೀಯಾ? ಹ್ಞೂ, ಬೀಳ್ತೀಯಾ? ಪೂಜೆಗೆ ಅಂತ ಅರಿಶಿನ, ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ಅಡಿಕೆ ಪಟ್ಟಣ, ಕಾಯಿ. ಇದು ದೇವ್ರ ಪೂಜೆಗೆ ಎಡೆಗೆ ಅಂತ ಸಜ್ಜಿಗೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಎಲೆ ಅಡಿಕೆ, ಅರಿಶಿನ, ಕುಂಕುಮ ಮುತ್ತೈದೆಯರಿಗೆ ಕೊಡೋಕ್ಕೆ ಅಂದ್ಬಿಟ್ಟು ಇಟ್ಕೊಂಡಿದ್ದೀವಿ. ಆಮೇಲೆ ಮಾಮೂಲಿ ಅಕ್ಷತೆ, ಹೂವು, ಪ್ರಸಾದಕ್ಕೆ ಅಂತ ಕೊಡೋರಿಗೆ ಬಾಳೆಹಣ್ಣು, ತುಪ್ಪ ಮಾಡ್ಕೊಂಡಿದ್ದೀವಿ. ಇವಾಗ ರೆಡಿ ಮಾಡ್ಕೊಂಡು ಹೋಗ್ತಿದ್ದೀವಿ. ಯಾವ ರೀತಿ ಅಂತ ನೀವೇ ನೋಡಿ.
ಹೊಡಿ ಇಲ್ಲಿ, ಇಲ್ಲಿ ಹೊಡಿಯೋ, ಇಲ್ಲಿ ಇಲ್ಲಿ.
ಈಗ ಜಾಗ ಬಿಡ್ರಲ್ಲ ಈಕ್ಲೆ ಲವ್. ಕರ್ಕೊಬರಲ್ಲ ಯುವರಾಜು, ಯುವರಾಜು ಅನು ಕರ್ಕೊಬರ ಕರೆಗೋ ಅನುನ. ವಿಡಿಯೋ ಮಾಡ್ತಾ ಇರೋದು.
ಆ ದೀಪ ಉರಿ ಕೊಡೋದು ನಟ್ಟಿ ಮಾಡಕ್ ಮಗ. ಅದ ದೊಡ್ಡ ದೀಪ.
ಏ ಇದನ್ನು ಮಾಡ್ಬೇಕು, ಎಲ್ರೂ ಮಾಡ್ಬೇಕು.
ಕೂತ್ಕೋ, ನಿನ್ನೆ ಕೂತ್ಕೋಬೇಡ ಅಂದಿಲ್ಲ. ಇದು ಇಲ್ಲಿ ಮಡೆ ಬಿಟ್ಟು ಹೋಗ್ಬೇಡ.
ದಿವಿ ಬಾರೆ ಇಲ್ಲಿ, ದಿವ್ಯಾ ಬಾ, ಮಾಡು ಬಾ, ಮಾಡು.
ಪ್ರೋಗ್ರಾಮ್ ಬರ್ತಾರ. ಈಗ ಪುಟಕ್ಕೊಂದು ಒಂದು ಬಂದದ, ಅದಾದ್ಮೇಲೆ ಪ್ರೋಗ್ರಾಮ್ ಬರ್ತದ, ಅದೊಂದು ಗುಡಿ ಮೇಲೆ ಬರ್ತದ. ಏ ನಾನು ಸೇರ್ಸ್ವಾಡಿ. ಕಳ್ಸ್ಬಿಡ, ಯಾರ್ಯಾರು ಬರ್ದಲ್ಲ ಕಳ್ಸ್ಬಿಡ.
ಅಜ್ಜಿ ಅಜ್ಜಿ ಸೈಡ್.
ದೊಡ್ಡ ದೀಪಕ್ ಬಿಡಿ ಸಾಕು, ದೊಡ್ಡ ದೀಪಕ್.
ಒಂದ್ ಸಾಂಗ್ ಹೇಳ ಕೊಂತಿ ಬಿಡ. ಹೇಳ ಆಯ್ತು ಗಂಟೆ ನಾಲ್ಕ ನಾಲ್ಕಳು. ಬಾಗರಮ್ಮ ಎಳೆ ಎಳೆ.
ನಂಗೂ ಬರಕಲ್ಲ ಕಣ.
ದಿವಸ ಒಂದೊಂದು ಎಳೆ ಎಳ್ದು ಬಿಡಿ ನಮ್ಗ ನಮ್ಗೆ ಒಳ್ಳೆ ಆರೋಗ್ಯ.
ಪಟ್ಟ ನೋಡೇನು.
ನೀನು ಹೇಳ್ಬಿಡು.
ನಾನು ಹೇಳ್ತೇನ.
ಏನಂತ ಹೇಳ್ದೆ?
ಇಲ್ಲಿ
ಹುಚ್ಚಳ್ಳ ಸಾಲ ನೋಡೆ, ನೀನು ಹುಟ್ಟಿರುವ ಡಿಲ್ಗಿರಿಯ ಪಟ್ಟ ನೋಡೆ. ಅಮ್ಮ ನೀನು ಹುಟ್ಟಿರುವ ಡಿಲ್ಗಿರಿಯ ಪಟ್ಟ ನೋಡೆ. ಅಂದೆ. ನನಗೆ ಗಂಟು
ಒಂದ ಗುಡಿಗೆ ಒಂದ ಪತ್ತರೆ ಕೊಂತಿ ನಿನ್ನ ಸಾರ ಗುಡಿಗೆ ಬಿಲ್ಲ ಪತ್ತರೆ. ಅವು ತಂದೆ ಆಗಮ್ಮ ಅರುವ ಕೋಡ ಅರುವ ಕೋಡ ಸರ್ವನ್ಯ ತೋಟದ ಹೂವ ಕೊಡ.
ನಿನ್ನ ಮದುವೆ ಮಾಡಿ
ನೀನು ಹೇಳಿ, ನಾನು ಹೇಳಿ.
ನಂದನವನವೆಲ್ಲ ಗಂಧದ ಪರಿಮಳ.
ಹೇಳು ಮಡಿಯಾಕ.
ನೀವೇನು ತಂದ.
ಎರಡ ಗುಡಿಗೆ ಎರಡ ಪತ್ತರೆ, ಕೊಂತಿ ನಿನ್ನ ಸಾರ ಗುಡಿಗೆ ಬಿಲ್ಲ ಪತ್ತರೆ, ಕೊಂತಿ ನಿನ್ನ ಸಾರ ಗುಡಿಗೆ ಬಿಲ್ಲ ಪತ್ತರೆ. ಆ ಹೂವ ತಂದೆ ಆಗಮ್ಮ ಜನ ಮಾಡಿ ಅರುವ ಕೋಡು, ಅರುವ ಕೋಡು, ಸರ್ವನ್ಯ ತೋಟದ ಹೂವ ಕೋಡು.
ಕಾಲಿನ ಸರಿ.
ಹೇಳಕ ಈ ಮೇಳ ಮಡಿಯಕ ನೀನು.
ಹೇಳ್ದಲ್ಲ ಒಂದ್ ಸಾಂಗ ಚೆನ್ನಾಗಿ ಹೇಳವ, ಹೇಳು ಸುಮಾರಾಗಿ. ಹೆಂಗೆ ಹೇಳಿ ನೋಡ್ತೀನಿ ಹೇಳು. ಮಣಮ್ಮ.
ಹಾಕಿ ನೀವು ನೀವು ಒಂದೆರಡು ಹಾಕಿಪ್ಪ ಮಗನೇ.
ಸುಮಾರಾಗಿ ನಾನು ಹೇಳಿಲ್ವಾ, ಕೊಂತಿ ಗುಡಿ ಒಂದ್ ಎಣ್ಣಿತು ತರ್ಬೇಕಂತ ಗ್ಯಾರಿತು ಅಂತ.
ಮೂರ ಗುಡಿಗೆ ಮೂರ ಪತ್ತರೆ, ಕೊಂತಿ ನಿನ್ನ ಸಾರ ಗುಡಿಗೆ ಬಿಲ್ಲ ಪತ್ತರೆ. ಆ ಹೂವ ತಂದಿ ಆಗಮ್ಮ ಜನ ಮಾಡಿ ಅರುವ ಕೋಡ, ಅರುವ ಕೋಡ, ಸರ್ವನ್ಯ ತೋಟದ ಹೂವ ಕೋಡ.
ಎಲ್ಲ ಕುತ್ಕೊಳ್ಳೋರು 10-11 ಗಂಟೆ ಗಂಟೆ. ಈಗ ಟಿವಿ ಈಗ ಏನಿದ್ರ ಮೇಲೆ ತೋರ್ತಾರೆ, ಅಲ್ಲ ಆಡ್ತಾರೆ, ತೋರ್ತಾರೆ, ಅಲ್ಲ ಆಡ್ತಾರೆ. ಯಾರು ಕೊಂತ ಮುಂತ ಕೂತ್ಕೊಂಡರು?
ಮೊಬೈಲ್ ಟಿವಿ ಕರೆಂಟ್ ಹೋದ್ರೆ ಮೊಬೈಲ್.
ದಿವಸವ ಪೂಜೆಯ ಮಾಡುವರಿಗೆ ಒಳ್ಳೆಯದು, ಆದಷ್ಟು ಸಂತೃಪ್ತಿ ಕೊಡುತ್ತೀನಿ ಕಾನವ್ವ. 9 ದಿವಸ ಗಂಟ 9 ಎಲೆ ಹಾಕಿ ಪೂಜೆಯ ಮಾಡ್ತೀವಿ ಬನ್ರವ್ವ. ಅಂದ ಚಂದದ ಸೀರೆಯ ಉಟ್ಟಿಕೊಂಡು ಬನ್ರವ್ವ ಕೊಂತಿ ಗುಡಿಗೆ.
ಎಲ್ಲರಿಗೂ ಅಷ್ಟೇ.
ಸಿಕ್ಸವ ಇಲ್ಲೇಯ ಕಪ್ಪೆ ಉಂಡದೆ ಇಲ್ಲೇ ಸಿಕ್ಕಿಸ್ಲ. ಅಲ್ಲಿ ಅಕ್ಕಿ ತುಂಬಿ.
ಕಡೆ ಕಾತಕ್ ಬಿಡ್ಬೇಕು. ಕಡೆ ಕಾತ ಗಂಟೆ ಇಲ್ಲಿ ಬಿಡು.
ಇನ್ 20 ದಿನ. ಏ, ಜೋಡಿಲಿ ಒಂದ್ ಫೋಟೋ ಹೊಡೀರಿ.
ಕೈ ಸುಟ್ಟದ ಕಡೆ.
ನೀವು ಐದರ್ಧ ಮಾಡ್ತಿದ್ದೀರಿ.
ಅಲ್ಲೇ ತಟ್ಟೆನಿಲ್ವಾ?
ನೀವು ಐದರ್ಧ ಮಾಡ್ತಿದ್ದೀರಿ.
ತಾಯಿ ನನ್ನವ್ವ ಒಳ್ಳೇದು.
ಮತ್ತೆ ಪೂಜೆ ಮಾಡೋದು.
ಕೇಳ್ತಾ ಇಲ್ಲ.
ಕೈ ಸುಟ್ಟೇನು? ಸುಡ್ತಾನೆ ಪೂಜಾ. ಹೌದಾ? ಸತ್ಯ ಇಲ್ವಾ? ಯಾಕೆ ಸುಡ್ತಿಲ್ಲ?
ಒಂದೇ
ಡೈಲಿ ತರ್ಬೇಕು.
ಎಲ್ಲರಿಗೂ ಮುತ್ತೈದೆಯರು ಕುಂಕುಮ ಕೊಡು ಮಗಳೇ. ಹೂವು, ಅರ್ಶಿನ ಕುಂಕುಮ ಕೊಡು.
ಇನ್ನು ಒಂದೆರಡು ಮಡಿಕೊಬಿಟ್ರೆ ಇಲ್ಲೆಯಾ ಮಡಗ್ಬಿಟ್ಟು.
ಕೊಡು, ಎಲ್ಲರಿಗೂ ಕೊಡು.
ಪೂಜೆ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಿದ್ದೀವಿ. ನಮ್ಮ ಅತ್ತಿಗೆ ಒಂದೊಂದು ಬಟ್ಲು ಹಿಡ್ಕೊಂಡು, ಪ್ಲೇಟ್ ಹಿಡ್ಕೊಂಡು. ಕೊಂತಮ್ಮ ಅಂತ ಅದು ಹೇಳಿದ್ನಲ್ಲ ಮೊದಲೇ, ಏನೋ ಒಂಥರ ಅಲ್ಲಿ ಪದಗಳು ಹೇಳ್ತಿದ್ರು ಮೊದಲು. ಇನ್ನೂ ಹಳೆ ಕಾಲದವ್ರು ಇನ್ನೂ ಚೆನ್ನಾಗಿ ಹೇಳ್ತಿದ್ರು ಅಲ್ಲಿ. ಅದು ಕೊಂತಿ ಎಲೆ ಕೊಂತಿದ್ದಾರೆ, ಆಮೇಲೆ ಮತ್ತು ಏನೇನೋ ಅರಳರಳು ಮಲ್ಲಿಗೆ, ಕೊಂತಮ್ಮನ ಪಾದ ಸೇರೋ ಮಲ್ಲಿಗೆ, ಯಾವುದಾದ್ರು ಅವಾಗ ಹೇಳ್ತಿದ್ರು ನಾನು ಚಿಕ್ಕವಳಿದ್ದಾಗ. ಇವಾಗ ಅಷ್ಟು ಗೊತ್ತಿಲ್ಲ. ಪೂಜೆ ಎಲ್ಲ ಚೆನ್ನಾಗಿ ಮಾಡ್ಕೊಬಂದ್ವಿ. ಅಲ್ಲೆಲ್ಲ ನೋಡಿದ್ರಲ್ಲ, ರೆಡಿ ಮಾಡಿ ಇಟ್ಟಿದ್ರು. ನಾವು ಪೂಜೆ ಹಾಕೊಬಂದ್ವಿ. ಕುಂಕುಮ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ ಮುತ್ತೈದೆಯವರು. ಕುಂಕುಮ ಕೊಟ್ಟನಲ್ಲ, ಅರ್ಶಿನ ಕುಂಕುಮನ. ಅದಕ್ಕೆ ಇವಾಗೆಲ್ಲ ಮುಗಿಸ್ಕೊಂಡು ಬಂದ್ವಿ. ಏನೋ ಒಂಥರ ದೇವ್ರ ಪೂಜೆ, ಆಮೇಲೆ ಆ ತಾಯಿನ ಪೂಜಿಸೋದ್ರಿಂದ ಒಳ್ಳೆಯದಾಗುತ್ತೆ. ಅದು ನಾವು ಒಳಕಲ್ಲಲ್ಲಿ ಆಡಿಸ್ತೀವಲ್ಲ, ಒಳಕಲ್ದು ಇದು, ಅದು ಲಕ್ಷ್ಮೀ ಸಮಾನ ಅಲ್ವಾ? ಅದನ್ನು ಒಳಗಡೆ ಆದಂಗಿಟ್ಟು ಅದ್ರ ಸುತ್ತ ಹೇಳಿದ್ನಲ್ಲ, ಮಣ್ಣು, ಕೆಮ್ಮಣ್ಣಲ್ಲಿ ಸುತ್ತ ಆ ಥರ ಮಾಡಿ. ಈ ಸಲಿನೇ ಫಸ್ಟು ನಮ್ಮ ಬೀದಿಲಿ ಈ ಥರ ಮಾಡಿರೋದು. ಆ ಕಡೆ ಬೀದಿ, ಕೊನೆ ಬೀದಿಲೆಲ್ಲ ಜಾಸ್ತಿ ಅವಾಗೆಲ್ಲ. ಇವಾಗ ಇದೇ ಫಸ್ಟ್, ಇನ್ನು ಕಂಟಿನ್ಯೂ ಮಾಡ್ತಾರಂತೆ. ಈಗ ನಮ್ಮದೇ ಫಸ್ಟ್ ಇವತ್ತು ಪೂಜೆ ಮಾಡಿಸ್ಕೊಬಂದಿದ್ದು. ಏನೋ ಒಂಥರ ಖುಷಿ ಆಯಿತು. ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ ಪೂಜೆ ಮಾಡೋದ್ರಿಂದ. ಗೊತ್ತಿದ್ದರೆ, ಈ ರೀತಿ ಮಾಡೋದಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಥರ ಮಾಡೋದ್ರಿಂದ ಏನೋ ಒಂಥರ ಒಳ್ಳೆಯದಾಗುತ್ತೆ. ಆ ಥರ ಕೂರಿಸಿ ದೇವ್ರನ್ನ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಮಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾದರೆ, ಎಲ್ಲ ಚೆನ್ನಾಗಿದ್ರೆ ಏನೋ ಒಂಥರ ಚಂದ ಅಲ್ವಾ? ಅದಕ್ಕೋಸ್ಕರ ಎಲ್ಲ ಮಾಡಿದ್ರು. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ.